ನಾವು ಬಂದಿದ್ದೀವಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿರುವಂಥ adiyogi statue ಹತ್ರ. ಇದನ್ನ ಒಂದು ನೋಡಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಎಷ್ಟು ಟೈಮ್ ಆಯ್ತು ಇದು ಆಗಿ, ಬಟ್ ನಮಗೆ ಬರೋಕ್ಕಾಗಿರ್ಲಿಲ್ಲ. ಸೊ ಇವತ್ತು ಒಂದು ವಿಸಿಟ್ ಮಾಡ್ತಾ ಇದ್ದೀವಿ. ಇನ್ನೊಂದು 2 ಡೇಸಲ್ಲಿ ನಾವು ರಿಟರ್ನ್ ಹೋಗ್ತಾ ಇರೋದು. ಇವತ್ತು ಇವಾಗ ಬಂದು ಇಲ್ಲಿ ಆದಿಯೋಗಿನ ನೋಡಿ ತುಂಬಾನೇ ಖುಷಿ ಆಯಿತು ಅಲ್ವಾ reyansh?
ಹಾ.
ದೊಡ್ಡ ಸ್ಟ್ಯಾಚ್ಯೂ ನೋಡಿ, ಅದು ಆ ಒಂದು ಸ್ವಲ್ಪನೇ ಸ್ವಲ್ಪ ಓಪನ್ ಆಗಿರುವಂಥ ಕಣ್ಣು, ಆ ಒಂದು ಸ್ವಲ್ಪನೇ ಸ್ವಲ್ಪ ಇರುವಂಥ ನಗು ಆ ಸ್ಟ್ಯಾಚ್ಯೂ ಅಲ್ಲಿ ತುಂಬಾನೇ ಚೆನ್ನಾಗಿದೆ ನೋಡಲಿಕ್ಕೆ. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ನಾವು ವೀಕ್ ಡೇ ಬಂದಿರೋದು, ಅಷ್ಟೊಂದು ರಶ್ ಇಲ್ಲ ಇವತ್ತು. ಆ್ಯಂಡ್ light show ಇರೋದು ಒಂದು 7 ಗಂಟೆ ಮೇಲಂತೆ. ಸೊ ನೋಡಬೇಕು ಅಲ್ಲಿ ತನಕ ನಾವು ಇರೋಕ್ಕಾಗುತ್ತಾ ಇಲ್ವಾ ಅಂತ. ಇವಾಗ ಇನ್ನೂ 4 ಗಂಟೆ ಆಗಿದೆ ಅಷ್ಟೇ. ಇನ್ನೊಂದು 3 ಅವರ್ಸ್ ಇಲ್ಲೇ ಇರ್ಬೋದಾ ಅಥವಾ ಹೊರಡೋದಾ ಅಂತ ನೋಡೋಣ. ಆಮೇಲೆ ಲೈಟ್ ಶೋಗೆ ಏನಾದ್ರು ನಿಂತ್ರೆ ಅದನ್ನು ನಿಮ್ಮ ಜೊತೆನೂ ನಾವು ಶೇರ್ ಮಾಡ್ತೀವಿ.
ಹಾ.
Dim dum da ta dim da na o da ni ta da ni ta na di ta na na o da ni ta da ni ta na di ta na na ta na da di na ta dim dum ta na ta dim ta na dim dum ta na ta dim ta na
ನಾನು ವಿಡಿಯೋ ಮಾಡೋದು ನೋಡಲ್ಲಿ ಹೇಗೆ ಮಾಡ್ಕೊಂಡು ಹೋಗ್ತಾ ಇದ್ದ ನೋಡೋಣ. ಫುಲ್ ಇಟ್ಕೊಂಡು ಸುತ್ತು ಬರ್ತಾ ಇದ್ದಾನೆ ಒಂದು ರೌಂಡು.
dim ta na ta dim ta na da di na di na ta na na ta na dim ta na ta dim ta na na ta na da di na ta na na ta dim ta na na ta na da di na ta na ta na ta na dim dum ta na ta dim ta na na dim dum ta na dim dum ta na dim dum ta na na.
ಸುತ್ತಮುತ್ತ ದೊಡ್ಡ ದೊಡ್ಡ ಬೆಟ್ಟಗಳು, ಫುಲ್ಲು ಕಲ್ಲು ಮತ್ತೆ ಎಲ್ಲ ಮರಗಳು ಮಿಕ್ಸ್ ಆಗಿ ಕಾಣುವಂತ ಬೆಟ್ಟಗಳು, ಪ್ಲಸ್ ಮಿಡಲ್ ಅಲ್ಲಿ ಈ ಆದಿಯೋಗಿಯ ಒಂದು ಸ್ಟ್ಯಾಚ್ಯೂ, ಹಾಗೆ ಫುಲ್ ಗಾಳಿ ಬರ್ತಾ ಇರುತ್ತೆ. ಕಾಮ್ ಪೀಸ್ಫುಲ್ ಆಗಿದೆ ಅಲ್ಲ reyansh?
ಹಾ,
reyansh.
ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದಾನೆ.
ಸೊ 3:30ಗೆ ಇಲ್ಲಿ ರೀಚ್ ಆದವರು. ಬೇಗ ನೋಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ವಿ, light show ತನಕ ಎಲ್ಲ ನಿಂತ್ರೆ ಲೇಟ್ ಆಗುತ್ತೆ ಅಂತ. ಬಟ್ ಯಾಕೋ ಬೇಡ, ಇಷ್ಟು ದೂರ ಬಂದಿದ್ದೀವಿ, ಇನ್ ಯಾವಾಗ ಬರ್ತೀವೋ ಗೊತ್ತಿಲ್ಲ. ಸೊ ಅದಕ್ಕೆ light show ನೋಡ್ಕೊಂಡು ಹೋಗೋಣ ಅಂತ ಇವಾಗ ಕೂತಿದ್ದೀವಿ. ಇವಾಗ ಇನ್ನ 5:45 ಆಗಿದೆ ಅಷ್ಟೇ. ಇನ್ನ 1 hour 15 minutes ಇದೆ light show ಶುರು ಆಗಕ್ಕೆ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಚಳಿನೂ ಇದೆ, ನಾವೇನು ಜಾಕೆಟ್ ಗಿಕೆಟ್ ಎಲ್ಲ ತಗೊಬಂದಿಲ್ಲ, ಫುಲ್ ಚಳಿ ಇದೆ ಇವತ್ತು ಬೆಂಗಳೂರಲ್ಲಿ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆಬ್ವಿಯಸ್ಲಿ ಸ್ವಲ್ಪ ಇಂಟೀರಿಯರ್ ಅಲ್ವಾ, ಸೊ ಅದಕ್ಕೆ ಅನ್ಸುತ್ತೆ.
ನಾವು ಅರ್ಜೆಂಟಲ್ಲಿ ಹಾಗೆ ಬಂದ್ವಿ, ಏನು ಜಾಕೆಟ್ ಗಿಕೆಟ್ ತೊಗೊಬಂದಿಲ್ಲ. ಲೈಟಾಗಿ ಚಳಿ ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಬಟ್ ಆದರೂ ಈ ಒಂದು ಎಕ್ಸೈಟ್ಮೆಂಟಲ್ಲಿ ಅದೇನು ಗೊತ್ತಾಗ್ತಾ ಇಲ್ಲ ಇವಾಗ. ಸೊ ಅವಾಗಲೇ ಯಾರು ಇರಲಿಲ್ಲ, ಬಟ್ ಇನ್ನೇನು laser light show ಶುರು ಆಗುತ್ತೆ ಅನ್ನೋ ಅಷ್ಟರಲ್ಲಿ ಆಲ್ಮೋಸ್ಟ್ ಫುಲ್ ಜನ ಇದ್ದಾರೆ. ವೀಕ್ ಡೇ ಆದ್ರೂ ಕಾಯ್ತಾ ಇದ್ದೀವಿ, ಇನ್ನೇನು ಒಂದು 10 ಮಿನಿಟ್ಸಲ್ಲಿ ಶುರು ಆಗುತ್ತೆ. reyanshಗೆ ಚಳಿ ಅಂತ ಹೇಳ್ತಾ ಇದ್ದ, ಅದಕ್ಕೆ ಒಂದು ಅಲ್ಲಿಂದ adiyogi ಶಾಲ್ ತಗೊಂಡ್ವಿ, ತಗೊಂಡು ಹಾಕೊಂಡು ಕೂತಿದ್ದಾನೆ. ಆ್ಯಂಡ್ ಇಲ್ಲಿ ಏನು ಇದಿಲ್ಲ, ತೊಂದರೆ ಇಲ್ಲ. ಅಂದರೆ ಈಚೆ ಇದ್ದೀವಿ, ಎಲ್ಲ ರೆಸ್ಟೋರೆಂಟ್ಸ್ ಇದೆ ಆರಾಮಾಗಿ, ವಾಶ್ರೂಮ್ಸು ಅದು ಇದು ಎಲ್ಲ ನೀಟಾಗಿ ಕ್ಲೀನಾಗಿದೆ. ಸೊ ಆರಾಮಾಗಿ ಇಲ್ಲಿ ಎಷ್ಟೊತ್ತು ಬೇಕಿದ್ರೂ ಸ್ಪೆಂಡ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹಾಗಾಗಿ ನಾವು ಇವಾಗ 3:30ಯಿಂದ 7 ಗಂಟೆ ತನಕ ಇಲ್ಲಿ ಸುಮ್ಮನೆ ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ಅದು ಇದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ.
Seven sages, the Saptarishis, took the sacred science of yoga in all its forms to human habitations across the planet, which turned into crucibles of civilization. Adiyogi absorbed her and made her a part of himself, and hence he is the Ardhanari, the ideal man where one half of him is woman.
Over 15,000 years ago, a being appeared in the upper regions of Himalayas. No one knew who he was, where he came from. The origins of this spectacular being were unknown. But when his ecstasy allowed him some movement, he danced wildly. When intensity peaked, he became utterly still. People saw that he was experiencing dimensions.
Adiyogi ದಿವ್ಯ ದರ್ಶನವು ಎಲ್ಲಾ ದಿನಗಳಲ್ಲೂ ಇರುತ್ತದೆ. ಹೊರಡುವ ಮುಂಚೆ ಯೋಗೇಶ್ವರ ಲಿಂಗ ಮಂಟಪದಲ್ಲಿ ನೀವು ವಿಭೂತಿ.
Dim dum ta na na.
So ಇದಾಗಿತ್ತು ಒಂದು ವಿಡಿಯೋ ನಾವು ಇಂಡಿಯಾಲಿದ್ದಾಗ ಮಾಡಿದ್ದು. ನಾವು ಆಬ್ವಿಯಸ್ಲಿ ಇವಾಗ ಇಂಡಿಯಾನಲ್ಲಿಲ್ಲ, Canada ಲ್ಲೇ ರಿಟರ್ನ್ ಬಂದಿದ್ದೀವಿ. ನಾವು ಜಸ್ಟ್ 1 ಮಂತ್ಗೆ ಬಂದಿದ್ವಿ ಅಪ್ಪ ಅಮ್ಮನ ಮನೆ ಗೃಹ ಪ್ರವೇಶಕ್ಕೆ ಅಂತ. ಸೊ ಅವಾಗ adiyogi Chikballapur visit ಮಾಡಿದಾಗ ಮಾಡಿದ್ದು ವಿಡಿಯೋ ಅದು. ಸೊ ಅದನ್ನು ನಿಮ್ಮ ಜೊತೆ ನೀವು ಶೇರ್ ಮಾಡಿದ್ವಿ. ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನೀವು ಹೋಗಿದ್ರೆ ಅಥವಾ ನೀವು light show ಎಲ್ಲ ನೋಡಿದ್ರೆ ಅಲ್ಲಿ laser show, light show ಎಲ್ಲ. ಆ್ಯಂಡ್ ಇವಾಗ ನಮ್ಮ Canada ಲಿ ಫುಲ್ಲು ಚಳಿ, ವಿಂಟರ್ ನಡೀತಾ ಇದೆ. ಸೊ ಹಾಗಾಗಿ ಎಲ್ಲ ನೋಡ್ತಾ ಇದ್ದೀರಾ full snow. And last 2-3 days ತುಂಬ ಅಂದರೆ ತುಂಬ ಚಳಿ ಇತ್ತು. -30 ತನಕ ಎಲ್ಲ ಟೆಂಪ್ರೇಚರ್ ಹೋಗಿತ್ತು. ಸೊ ತುಂಬಾ ಚಳಿ ಇತ್ತು. ಆ್ಯಂಡ್ ಇವಾಗ ಇನ್ನೇನು ಮಾರ್ಚ್ ತನಕನೂ ಹಾಗೆ ವಿಂಟರ್ ನಡೀತಾ ಇರುತ್ತೆ, ಮಾರ್ಚ್ ಏಪ್ರಿಲ್ ಆಲ್ಮೋಸ್ಟ್. ಸೊ ಇದು ಈ ವಿಡಿಯೋನ ಸದ್ಯ ಇಲ್ಲಿಗೆ ಎಂಡ್ ಮಾಡ್ತೀವಿ. ವಿಡಿಯೋ ಎಂಡ್ ಮಾಡೋರು ಇಲ್ಲಿ ಕೆಳಗಡೆ ಕುತ್ಕೊಂಡು ಏನೋ ಮಾಡ್ತಾ ಇದ್ದಾರೆ. ಓಕೆ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಅಲ್ಲಿ ತನಕ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್.
Bye bye.